ಗೌರಿ ಗಣೇಶ ಹಬ್ಬದ ಎಲ್ಲ ನಾಡಿನ ಸಮಸ್ತ ಜನರಿಗೂ ಹಾಗೂ ನಮ್ಮ ಸಮಾಜದ ಎಲ್ಲ ಕುಲ ಬಾಂಧವರಿಗೂ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಗಣೇಶನ ಕೃಪೆಯಿಂದ ನಾಡಿನ ಎಲ್ಲ ಜನರು ಕೂಡ, ರೈತರು ಸಂತುಷ್ಟಿಯಿಂದ ಇದ್ದಾರೆ. ಯಾಕಪ್ಪ ಅಂದರೆ ಈ ವರ್ಷದಲ್ಲಿ ಭಾಳ ಸಂತುಷ್ಟಿಯಾಗಿ ಮಳೆ ನಡೆಸಿದೆ. ಕೆಲವು ರಾಜ್ಯಗಳಲ್ಲಿ ಅನಾಹುತ ಆಗಿದ್ದಾವೆ. ನಮ್ಮ ರಾಜ್ಯದಲ್ಲಿ ಯಾವ ಅನಾಹುತಗಳು ಕೂಡ ಆಗಿಲ್ಲ. ಹಾಗಾಗಿ ಬೆಳೆ ಈ ವರ್ಷ ತುಂಬ ಚೆನ್ನಾಗಿ ಬರ್ತಾಯಿದೆ. ಕೆರೆ ಕಟ್ಟೆಗಳು ತುಂಬ ತುಂಬ್ತಾ ಇದ್ದಾವೆ. ಭಗವಂತನ ಆಶೀರ್ವಾದದಿಂದ ನಮ್ಮ ರೈತರು ಸಂತುಷ್ಟದಿಂದಿದ್ದಾರೆ. ಈ ವರ್ಷ ಸಂತುಷ್ಟಿ ಗಣೇಶ ಹಬ್ಬದ ಹಬ್ಬ ಅಂತ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹಾಗೂ ನಮ್ಮ ಯುವಕರಲ್ಲಿ ನನ್ನ ಮನವಿ ಏನೆಂದರೆ, ತಾವು ಗಣೇಶನ ಪೂಜಿಸಿ ಭಾಳ ವಿಜೃಂಭಣೆಯಿಂದ ಮಾಡಿ, ನೀವು ಗಣೇಶನನ್ನು ವಿಸರ್ಜನೆ ಮಾಡಬೇಕಾದ್ರೆ ಮಣ್ಣಿನ ಗಣೇಶನ್ನೇ ತಗೊಂಬನ್ನಿ. ಮಣ್ಣಿನ ಗಣೇಶನನ್ನು ತಂದು ವಿಜೃಂಭಣೆಯಿಂದ ಪೂಜೆ ಮಾಡಿ, ಆಯಪ್ಪನ ಕೃಪೆ ಆಶೀರ್ವಾದ ತಗೊಂಡು ನೀವು ಪರಿಸರಕ್ಕೆ ಹಾನಿ ಆಗದಾಗೆ ಕೆರೆಗೆ ಬಿಡಬೇಕಾದ್ರೆ ಮಣ್ಣಿನ ಗಣೇಶನನ್ನೇ ಬಿಡಬೇಕು ಅಂತೇಳಿ ನನ್ನ ವಿನಂತಿ. ನೀವು ಮಣ್ಣಿನ ಗಣೇಶ ಅಲ್ಲದೆ ಬೇರೆ ಗಣೇಶನ ಬಿಟ್ಟಾಗ ನೀರಿನಲ್ಲಿ ಅನಾಹುತಗಳಾಗ್ತವೆ. ಪ್ರಾಣಿ ಪಕ್ಷಿಗಳು ಅಂಥ ನೀರನ್ನು ಸೇವನೆ ಮಾಡಿ ಆರೋಗ್ಯ ಕೆಟ್ಟು ಹಾನಿ ಆಗಬಾರ್ದು ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಗೌರಿ ಗಣೇಶ ಹಬ್ಬದ ನಾಡಿನ ಜನತೆಗೆ ಹಾಗೂ ನಮ್ಮ ಸಮಾಜದ ಕುಲ ಬಾಂಧವರಿಗೆ ಹಾರ್ದಿಕ ಶುಭಾಶಯಗಳು. ಏನಪ್ಪ ಅಂದರೆ ಈ ವರ್ಷ ತುಂಬ ಸಂತೋಷದ ಹಬ್ಬ. ನೀವು ನಮ್ಮ ಹಿಂದೂ ಪದ್ಧತಿಯಂತೆ ಗಣೇಶ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡಿ ಯಾರಿಗೂ ತೊಂದರೆಯಾಗದ ರೀತಿಯಲ್ಲಿ ಆ ಪೂಜೆ ಸಲ್ಲಿಸಿ ಗಣೇಶನ ಆಶೀರ್ವಾದ ತಗೊಂಡು ನೀವು ವಿಸರ್ಜನೆ ಮಾಡಿ ಸಂತೋಷ ಪಡಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಎಲ್ಲ ತಾಲೂಕಿನ ನಮ್ಮ ಕುಲ ಬಾಂಧವರಿಗೆ ಗಣೇಶನ ಆಶೀರ್ವಾದ ಮಾಡಿ ನಮ್ಮ ಕುಲ ಬಾಂಧವರು ತುಂಬ ಸಂತೋಷದಿಂದ ಗಣೇಶನ ಹಬ್ಬ ಮಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಇಷ್ಟಪಡ್ತಾ ಇದ್ದೀನಿ.
ತಮ್ಮ ಹೆಸರು?
ನನ್ನ ಹೆಸರು ಬಿ ರಂಗಸ್ವಾಮಯ್ಯ, ಕರ್ನಾಟಕ ರಾಜ್ಯ ಮಡಿವಾಳ ಸಂಘದ ಮಾಜಿ ಪ್ರಧಾನ ಕಾರ್ಯದರ್ಶಿ, ಮಾಜಿ ಕಾರ್ಯಾಧ್ಯಕ್ಷರು, nelamangala ಸಂಘದ ಅಧ್ಯಕ್ಷರು ಹಾಗೂ.